ನಾವು ಲೋಕದ ಜನರನ್ನು ನಾವು ನೋಡುವಾಗ ನಾವು ಸತ್ ಮೇಲೆ ಏನಾಗ್ತೀವೋ ನಮಗೆ ಗೊತ್ತಿಲ್ಲ. ಯಾವುದೇ ಸತ್ತ ಮೇಲೆ ನಮಗೆ ಯಾವುದೇ ನಿರೀಕ್ಷೆ ಇಲ್ಲ. ಆದರೆ ನಾವು ಕ್ರಿಸ್ತನನ್ನು ನೋಡುವಾಗ ಆತನು ಜೀವದಿಂದ ಎದ್ದಿದ್ದಾನೆ, ಮರಣವನ್ನು ತುಳಿದು ಜೀವದಿಂದ ಎದ್ದು ಬಂದಿದ್ದಾನೆ. ಇದೇ ನಮ್ಮ ನಿರೀಕ್ಷೆ ಪ್ರಿಯರೇ. ಯೇಸುಕ್ರಿಸ್ತನ ವಾಕ್ಯದಲ್ಲಿ ನಾವು ನೋಡುವಾಗ, ನನ್ನನ್ನು ನಂಬುವವನು ಸತ್ತರೂ ಬದುಕುವನು, ಬದುಕುವವನು ಎಂದಿಗೂ ಸಾಯುವುದಿಲ್ಲ ಎಂಬುದಾಗಿ ಯೇಸುಕ್ರಿಸ್ತನು ಅಭಯವನ್ನು ನೀಡಿದ್ದಾನೆ. ನಾವೆಷ್ಟೋ ಸತಿ ನಾವು ನೋಡ್ತೀವಿ, ಮರಣದ ಹಾಸಿಗೆಯಲ್ಲಿ ಹಾಸ್ಪಿಟ್ಲಲ್ಲಿ ಸಾಯ್ತಾ ಇರ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಎಷ್ಟು ಲಕ್ಷ ಲಕ್ಷ ನಾವು ಕೊಟ್ಟರು ನಮ್ಮ ಜೀವನ ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಇಲ್ಲಿ ಯೇಸು ಕ್ರಿಸ್ತನ ವಾಕ್ಯವನ್ನು ನಾವು ಗಮನಿಸುವಾಗ, ನನ್ನನ್ನು ನಂಬುವವನು ಸತ್ತರೂ ಬದುಕುವನು, ಬದುಕುವನು ಇನ್ನೆಂದಿಗೂ ಸಾಯುವುದಿಲ್ಲ ಎಂಬುದಾಗಿ ಆತನು ಅಭಯವನ್ನು ಕೊಟ್ಟಿದ್ದಾನೆ. ಇದೇ ನಮ್ಮ ನಂಬಿಕೆ, ಇದೇ ಒಂದು ನಿರೀಕ್ಷೆ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ. ಇದೇ ಒಂದು ಕ್ರಿಸ್ತನ ಹಿಂಬಾಲಕರಿಗೆ ಇರುವಂತಹ ಒಂದು ದೊಡ್ಡ ನಿರೀಕ್ಷೆಯಾಗಿದೆ. ಆದುದರಿಂದ ನಾವು ವಾಕ್ಯದಲ್ಲಿ ನೋಡುವಾಗ, ನನ್ನ ಪ್ರಿಯನ ಆತ್ಮವನ್ನು ಪಾತಾಳದಲ್ಲಿ ಇರಗೊಡಿಸುವುದಿಲ್ಲ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತೇವೆ. ನಾವು ಸತ್ತರೆ ನಮ್ಮ ಆತ್ಮಗಳು ಪಾತಾಳದಲ್ಲಿ ಇರುತ್ತವೆ. ಆದುದರಿಂದ ದೇವರ ವಾಕ್ಯ, ನನ್ನ ಪ್ರಿಯನ ಆತ್ಮವನ್ನು ಪಾತಾಳದಲ್ಲಿ ಇರಗೊಡಿಸುವುದಿಲ್ಲ ಎಂಬುದಾಗಿ ನಮ್ಮ ಕರ್ತನಾದ ದೇವರು ಹೇಳ್ತಿದ್ದಾರೆ. ಆತನು ಮರಣವನ್ನು ತಪ್ಪಿಸಿ ಮತ್ತೆ ಜೀವಲೋಕಕ್ಕೆ ಯೇಸು ಕ್ರಿಸ್ತನನ್ನು ಕರೆತಂದಿದ್ದಾನೆ. ಇದನ್ನು ನೋಡುವಂತವರಿಗೆ ಒಂದು ನಿರೀಕ್ಷೆ ಹುಟ್ಟುತ್ತದೆ. ನಾವು ಸಹ ಕ್ರಿಸ್ತನಲ್ಲಿ ಸತ್ತರೆ ಜೀವದಿಂದ ತಾನು ಹೇಗೆ ಎದ್ದಿದ್ದಾನೋ ನಮ್ಮನ್ನು ಸಹ ಹಾಗೆ ಆತನು ಎಬ್ಬಿಸಲು ಶಕ್ತನಾಗಿದ್ದಾನೆ. ಎಂಥ ಒಂದು ನಿರೀಕ್ಷೆ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ.
ಇಂಥ ಒಂದು ನಿರೀಕ್ಷೆಗೆ ನಾವೆಲ್ಲರೂ ಬರುವ, ಕ್ರಿಸ್ತನ ಆಜ್ಞೆಗಳಿಗೆ ನಾವು ಸರಿಯಾಗಿ ನಮ್ಮ ಜೀವಿತವನ್ನು ನಡೆಸುವ, ಆತನಿಗೆ ಘನ ಮಾನ ಮಹಿಮೆಗಳನ್ನು ನಾವು ಸಲ್ಲಿಸುವ. ಪ್ರೀತಿಯ ಸಹೋದರ ಸಹೋದರಿಯರೇ, ಎಷ್ಟೋ ರಾಜರು ಬಂದರು. The Alexander great, ಅವನು ಸಾಯುವಾಗ ಎರಡು ಕೈಗಳನ್ನು ಸಮಾಧಿಯ ಪೆಟ್ಟಿಗೆಯ ಹೊರಗಡೆ ಹಾಕಿಕೊಂಡು ಹೋಗುತ್ತಾನೆ. ನಾನು ಇಷ್ಟೊಂದು ರಾಜ್ಯ ಪ್ರಪಂಚವನ್ನೇ ಗೆದ್ದೆ, ಬರೀ ಕೈಯಲ್ಲಿ ನಾನು ಹೋಗುತ್ತಾ ಇದ್ದೇನೆ ಎಂಬುದಾಗಿ ತೋರಿಸುವುದಕ್ಕಾಗಿ ಸಮಾಧಿಯ ಪೆಟ್ಟಿಗೆಯ ಹೊರಗಡೆಯಿಂದ ಕೈ ಹಾಕುವಂತೆ ತನ್ನ ಕೈಗಳನ್ನು, ಖಾಲಿ ಕೈಗಳನ್ನು ತೋರಿಸುತ್ತಾ ಅವನ ಒಂದು ಅಂತ್ಯಕ್ರಿಯೆಯನ್ನು ಮಾಡ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಏನು ತಂದಿಲ್ಲ, ಏನು ತೆಗೆದುಕೊಂಡು ಹೋಗುವುದಿಲ್ಲ. ಆದರೆ ನಾವು ಕ್ರಿಸ್ತನಲ್ಲಿದ್ದರೆ ನಮ್ಮ ಆತ್ಮವು ಆತನಲ್ಲಿ ಭದ್ರವಾಗಿರುತ್ತದೆ. ನಮಗೆ ಯಾವುದೇ ಭಯ ಆತಂಕ ಬೇಡ. ನಾವು ಸತ್ತರೂ ಸಹ ಕ್ರಿಸ್ತನಲ್ಲಿರುತ್ತೇವೆ. ಆದುದರಿಂದ ಇಂಥ ಒಂದು ಪ್ರೀತಿಯಲ್ಲಿ ದೇವರು ನಾವೆಲ್ಲರೂ ಸಹ ನರಕದಿಂದ ತಪ್ಪಿಸಿ ನಿತ್ಯ ಜೀವಕ್ಕೆ ಸೇರಬೇಕೆಂಬುದೇ ದೇವರ ಚಿತ್ತವಾಗಿದೆ. ಆದುದರಿಂದ ಇಂಥ ಒಂದು ಜೀವವುಳ್ಳ ವಾಕ್ಯಗಳನ್ನು ಧ್ಯಾನಿಸುವ, ಹೆಚ್ಚು ಹೆಚ್ಚು ಕ್ರಿಸ್ತನ ಪ್ರೀತಿಯಲ್ಲಿ ನಾವೆಲ್ಲರೂ ಬೆಳೆಯುತ್ತಾ ಆತನಿಗೆ ಘನಮಾನ ಸಲ್ಲಿಸುವವರಾಗಿ ಬಾಳುವ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.